Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮನೋಜ ಹೋಗಬೇಕಾದ್ರೆ ಅವನಿಗೆ ಆಕ್ಸಿಡೆಂಟ್ ಆಗೋಗುತ್ತೆ. ಹಾಗೆ ಕಣ್ಣಿಗೆ ಏಟು ಬಿದ್ದು ಆಸ್ಪತ್ರೆಗೂ ಅಡ್ಮಿಟ್ ಮಾಡ್ತಾರೆ. ಎಲ್ಲರೂ ಆಸ್ಪತ್ರೆಗೆ ಬಂದು ನೋಡಬೇಕಾದ್ರೆ ಮನೋಜ ಅವರ ಅಪ್ಪನ ಹತ್ರ ಹೇಳ್ತಾನೆ, ಅಪ್ಪ ನನಗೇನು ಕಾಣಿಸ್ತಾ ಇಲ್ಲ ಕಣಪ್ಪ, ಹಾಂ ನನಗೇನಾಗಿದೆ ಅಪ್ಪ, ನನಗೆ ಯಾಕಪ್ಪ ಏನೂ ಕಾಣಿಸ್ತಾ ಇಲ್ಲ ಅಂತ ಹೇಳಿದಾಗ ಈ ಕಡೆ ಮನೆಯವರೆಲ್ಲ ಅಳ್ತಾ ಇರ್ತಾರೆ. ಆಗ ರೋಹಿಣಿ, ಮನೋಜ್ ನಿಮಗೆ ನಮ್ಮ ಪ್ರಾಣನಾರ ಕೊಟ್ಟು ಕಣ್ಣು ಬರೋ ಹಾಗೆ ಮಾಡ್ತೀನಿ ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪೊಲೀಸು ಡಾಕ್ಟ್ರು ಇಬ್ಬರು ಬರ್ತಾರೆ. ಪೊಲೀಸ್ನವ್ರು ಬಂದು, ಮನೋಜ್ ಯಾರವನು, ನೀವ್ಯಾಕೆ ಅವನಿಗೆ ಕಲ್ಲೊಡಿದ್ರಿ ಅಂತ ಹೇಳಿದಾಗ ಮನೋಜು ಅವನು ವಿಶ್ವಾಸ್ ಅಂತ ಹೇಳಿ. ಆಗ ರಂಗನಾಥ್ ಅವರು ಕೇಳ್ತಾರೆ, ಅದೇ ಮನೆ ಮಾಡ್ತೀವಿ ಅಂತ ಹೇಳಿ ಮೋಸ ಮಾಡಿದ್ನಲ್ಲ ಅವನ ಅಂತ ಹೇಳಿದಾಗ, ಹೌದು ಕಣಪ್ಪ ಅಂತ ಹೇಳಿ ಮನೋಜ್ ಹೇಳ್ತಾನೆ. ಮುಂದಿನ ಸಂಚಿಕೆಗಳಲ್ಲಿ ಸೂರ್ಯ ಏನು ಮಾಡ್ತಾನೆ, ಆ ವಿಶ್ವಾಸನ ಹಿಡಿತಾನ, ಹಾಗೆ ಮನೋಜನಿಗೆ ಕಣ್ಬರತ್ತ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.